ತಟ್ಟೆ ಕೊಡ್ತೀನಿ ಬೇಕಾದ್ರೆ, ಭಿಕ್ಷೆ ಬಿಡಿ.
ಯಾಕೆ ಯಾಕೆ ಭಿಕ್ಷೆ ಬೇಡಣ?
ಹಾ, ಮತ್ತೆ ಇನ್ನೇನ್ ಮಾಡ್ತಾ ಇರೋದು?
ನಂದು ಡ್ಯೂಟಿ ಇಲ್ಲ, ನಾನು ಈಗ ಬಂದಿದ್ದೀನಿ.
ಇನ್ನೇನ್ ಮಾಡ್ತಾ ಇರೋದು ನೀವು?
ಹಾಂ
ತುಂಬಾ ಸಾಚ ಪ್ರಾಮಾಣಿಕ.
ಹೌದು, ಪ್ರಾಮಾಣಿಕನೇ.
ಕನ್ನಡಿಯಲ್ಲಿ ಹೋಗಿ ಮುಖ ನೋಡ್ರಿ.
ಒಂದರಿಂದ ಐದು, ಒಂದರಿಂದ ಐದು.
ಐದಕ್ಕಾದ್ರೆ ನಮಗೆ ಕಷ್ಟ ಆಗುತ್ತೆ ಸರ್.
ಯಾರಾದ್ರೂ ಹೂವಿನಾರ ತಂದು ಕೊಡಿ ಸರ್, ಹಾಕ್ಬಿಡೋಣ.
ನನ್ಗೆ ಹಾಕೋರು ಹಾಕ್ತಾರೆ ನಡಿಯಲ್ಲಿ.
ಸರ್ ಮೈಕ್ ಮುಟ್ಬೇಡಿ ನೀವು.
ನನ್ ನಾನು
Vijaya Times ಬಯಲು ಮಾಡ್ತಿದೆ ಉಪ್ಪಾರ್ಪೇಟೆ ಪೊಲೀಸ್ ಹಫ್ತಾ ವಸೂಲಿ ದಂಧೆ, ಬಸ್ ಪಾರ್ಕಿಂಗ್ ಹೆಸರಲ್ಲಿ ಭರ್ಜರಿ ಲೂಟಿ. ಎಸ್, ವಿಜಯ ಟೈಮ್ಸ್ನ ಗೇಟ್ ಕ್ರ್ಯಾಶ್ ತಂಡ ಬಯಲು ಮಾಡ್ತಿದೆ ಬೆಂಗಳೂರಿನ ಉಪ್ಪಾರ್ಪೇಟೆ ಟ್ರಾಫಿಕ್ ಪೊಲೀಸರ ಹೇಸಿಗೆಯ ಹಫ್ತಾ ವಸೂಲಿ ದಂಧೆ. ನಮ್ಮ ರಾಜಧಾನಿ ಪೊಲೀಸರು ಅದ್ಯಾಕೆ ಹೀಗಾದ್ರೂ ಗೊತ್ತಾಗ್ತಿಲ್ಲ. ಮಾನ ಮರ್ಯಾದೆ ಬಿಟ್ಟು ಭಿಕ್ಷುಕರ ತರ ಪ್ರತಿದಿನ ಮೆಜೆಸ್ಟಿಕ್ನಲ್ಲಿ ನಿಲ್ಲೋ ಖಾಸಗಿ ಬಸ್ಗಳಿಂದ ಐನೂರು ರೂಪಾಯಿ ಹಾಗೂ ತಿಂಗಳಿಗೆ ಮೂರು ಸಾವಿರ ರೂಪಾಯಿ ವಸೂಲಿ ಮಾಡ್ತಿದ್ದಾರೆ. ಇದಕ್ಕೆ ಸಾಕ್ಷಿ ಇಲ್ಲಿದೆ ನೋಡಿ.
ಯಾವ ನಿಲ್ಲಿಸ್ಬಾರ್ದು ಒಂದ್ ಗಾಡಿಗೂ ಇನ್ನೊಂದ್ ಗಾಡಿಗೂ.
ಹಾಂ, ನಾ ಅದು ಡ್ರೈವರ್ ನಿಲ್ಲಿಸಿ.
ಈ ರೀತಿ ಪ್ರತಿನಿತ್ಯ ಯೂನಿಫಾರ್ಮ್ ತೆಗೆದು ಪ್ರತಿ ಬಸ್ಗೆ ಬಂದು ಕಲೆಕ್ಷನ್ ಮಾಡ್ತಿರುವವನ ಹೆಸರು ಮಂಜುನಾಥ್. ಈತ ಉಪ್ಪಾರ್ಪೇಟೆ ಪೊಲೀಸ್ ಠಾಣೆಯ ಪೊಲೀಸ್ ಪೇದೆ. ಈತ ಈ ಹಫ್ತಾ ವಸೂಲಿ ತಂಡದ ನಾಯಕ.
ಒಂದೇ ಎರಡು ಗಾಡಿ ನಿಮ್ಮದು ಹಂಗಾರೆ ಆರಿಸ್ಕೋರು.
ಎರಡೇ ಸರ್.
ನಾನು ಯಾರು ನಿಮ್ಮನ್ನ ಏನು ಮುಟ್ಟಲ್ಲ, ಆರು ಕುತ್ಕೊಂಡು ಹೋಗಿ.
ಹೌದ್ರಾ?
ಒಬ್ಬರು ಏನು ಇದು ಮಾಡಲ್ಲ, ಒಂದು ಇದು ಮಾಡ್ಕೊಂಡು ಹೋಗ್ತೀನಿ.
ಹೋದ್ರ ಮಂಜಣ್ಣ? ಮಂಜಣ್ಣ ಹೇಳ್ಬಿಡಿ, ಮಂಜಣ್ಣ ಕೊಟ್ಟಿರ್ತೀನಿ.
ಮೆಜೆಸ್ಟಿಕ್ ಸುತ್ತಮುತ್ತ ಈ ರೀತಿ ಬಸ್ ನಿಲ್ಲಿಸೋದು ನಿಯಮ ಪ್ರಕಾರ ತಪ್ಪು. ಆದರೆ ಲಂಚ ಕೊಟ್ಟರೆ ಯಾವ ಟ್ರಾಫಿಕ್ ರೂಲ್ಸ್ ಇಲ್ಲದೆ ನೀವು ಬಿಂದಾಸಾಗಿ ಬಸ್ ಹಾಕೊಂಡು ಎಷ್ಟು ಹೊತ್ತು ಬೇಕಾದರೂ ಇರ್ಬೋದು.
ಯಾವ ನಿಲ್ಲಿಸ್ಬಾರ್ದು ಒಂದ್ ಗಾಡಿಗೂ ಇನ್ನೊಂದ್ ಗಾಡಿಗೂ.
ಹಾಂ, ನಾ ಅದು ಡ್ರೈವರ್ ನಿಲ್ಲಿಸಿ.
ಆದರೆ ಹಫ್ತಾ ಕೊಟ್ಟಿಲ್ಲ ಅಂದರೆ ಕಿರಿಕ್ ಮಾಡಲು ಶುರು ಮಾಡುತ್ತೆ ಈ ಟ್ರಾಫಿಕ್ ಪೊಲೀಸರ ತಂಡ. ಇತ್ತೀಚೆಗಂತೂ ಇವರ ಲಂಚಾವತಾರ ತಾರಕಕ್ಕೇರಿದೆ. ಇದರಿಂದ ಬೇಸತ್ತ ಖಾಸಗಿ ಬಸ್ ಚಾಲಕರು ನಮಗೆ ದೂರು ಕೊಟ್ಟ ಹಿನ್ನೆಲೆಯಲ್ಲಿ ನಾವು ರಹಸ್ಯ ಕಾರ್ಯಾಚರಣೆ ಮಾಡಿ ಇವರ ಹಫ್ತಾ ವಸೂಲಿ ದಂಧೆಯ ಕರಾಳ ಮುಖ ಬಯಲು ಮಾಡಿದೆವು. ತಿಂಗಳಿಗೆ ಮೂರು ಸಾವಿರ, ದಿನಕ್ಕೆ ಐನೂರು ಕೊಡಲೇಬೇಕು.
ನೀವೇ ಮಾತಾಡಿ, ಒಂದು ಬಸ್ಸು ಮೂರು ಸಾವಿರ ಅಷ್ಟೇ.
ಹೌದಾ?
ಮೂರು ಸಾವಿರ ನೀವು ಎಷ್ಟು ಕಂಪ್ನಿ ಕೊಟ್ಟರು ಆಯ್ತದೆ.
ಇವರಿಗೆ ಒಂಚೂರೂ ಅಂಜಿಕೆ ಇಲ್ಲ, ಒಂಚೂರೂ ನಾಚಿಕೆ ಇಲ್ಲ. ಇವರ ಮೈಗೆ ಯೂನಿಫಾರ್ಮ್ ಬೇರೆ ಕೇಡು.
ಅದನ್ನು ಏನೋ ಗಾಡಿಗಳು ಅವ್ರದ್ದು ಇವ್ರದ್ದು ಡ್ರೈವರ್ಗಳಿಗೆಲ್ಲ ಅಡ್ವಾನ್ಸು ಇದನ್ನ ಮಾಡ್ರಿ ಅಂತ ಹೇಳ್ಬಿಟ್ಟು ಎಲ್ಲ ಎರಡಿದೆ ಸರ್.
ಎರಡಿದೆ ಎರಡು ಎರಡೂವರೆ ಹೇಳಿದೆ.
<laughs> ಮಾಡಿ ಮಾಡಿ ಸರ್.
ನಿಂತ್ಕೊಂಡಿದ್ದೀನಲ್ಲ ರೀ.
ಎಷ್ಟು ಎಷ್ಟು ಸಾವಿರ ಬೇಕು ನಿಮಗೆ ಬಸ್ಸಿಗೆ? ಮೂರು ಸಾವಿರ, ನಾಲ್ಕು ಸಾವಿರ, ಹದಿನೈದು ಸಾವಿರ?
ಯಾರು ಯಾರು ತಗೋತಾ ಇರೋದು?
ಹಾ ಹಾ ನೀವೇ ತಗೊಳ್ತಾ ಇರೋದು, ನೀವೇ ತಗೊಳ್ತಿರೋದು ಸರ್.
ಯಾರು ತಗೋತಾ ಇರೋದು? ನಾನು ಯಾವುದು ತಗೊಂಡಿಲ್ಲ, ನಾನು ತಗೊಂಡಿಲ್ಲ ಅಂತ ಹೇಳಿದ್ನಲ್ಲ.
ಭಿಕ್ಷೆ ಬೇಡಿ ಜೀವನ ಮಾಡಿ ಸರ್.
ಏ ನಾನು ಡ್ಯೂಟಿನೇ ಇಲ್ಲ ರೀ, ನಾನು ಹೆಂಗೆ ಬರೋಣ?
ಭಿಕ್ಷೆ ಬೇಡ್ರಿ, ಭಿಕ್ಷೆ ಬೇಡ್ರಿ.